ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ನೀವು ನೋಡ್ತಾ ಇದ್ದೀರಾ Sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಗುಡೋಳಿ. ಲಾರಿ ಮತ್ತು ಕಾರಿನ ನಡುವೆ ಮಡಿಕೇರಿ ಸಮೀಪ ಮುಖಾಮುಖಿ ಡಿಕ್ಕಿ ನಡೆದಿದ್ದು, ಕಾರಿನಲ್ಲಿದ್ದ ನಾಲ್ವರು ಸಾವನ್ನಪ್ಪಿರುವ ದಾರುಣ ಘಟನೆ ನಡೆದಿದೆ. ದೇವರಕೊಲ್ಲಿಯಲ್ಲಿ ಈ ಅಪಘಾತ ನಡೆದಿದ್ದು, ಮೃತರನ್ನ ರಿಜ್ವಾನ್, ನಹೀದ್, ರಾಕೀಬ್, ನಿಹಾದ್ ಎಂದು ಗುರುತಿಸಲಾಗಿದೆ. ಇವರೆಲ್ಲ ಗೋಣಿಕೊಪ್ಪ ನಿವಾಸಿಗಳು ಎನ್ನಲಾಗಿದೆ.
ಸುಳ್ಯದಿಂದ ತಮ್ಮ ಊರಿಗೆ ಈ ನಾಲ್ವರು ಪ್ರಯಾಣಿಸುತ್ತಿದ್ದ ವೇಳೆ ಅಪಘಾತವಾಗಿದೆ. ಅಪಘಾತದ ತೀವ್ರತೆ ಎಷ್ಟಿತ್ತೆಂದರೆ ಈ ನಾಲ್ಕು ಮಂದಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ.
ಎರಡ್ ಸಾವಿರದ ಆರರಲ್ಲಿ ನಡೆದಂತಹ ಮುಂಬೈ ರೈಲು ಸ್ಫೋಟದ ಅಪರಾಧಿಗಳೆಂದು ಸೆಷನ್ಸ್ ಕೋರ್ಟ್ ಘೋಷಣೆ ಮಾಡಿದ ಹನ್ನೆರಡು ಮಂದಿಯನ್ನ ಜುಲೈ ಇಪ್ಪತ್ತೊಂದರಂದು ಬಾಂಬೆ ಹೈಕೋರ್ಟ್ ನಿರ್ದೋಷಿಗಳೆಂದು ಬಿಡುಗಡೆ ಮಾಡಿತ್ತು. ಇವರಲ್ಲಿ ಮುಂಬೈನ ನಲವತ್ತೆಂಟು ವರ್ಷದ ಸಾಜಿದ್ ಅನ್ಸಾರಿ ಕೂಡ ಒಬ್ರು. ನಾನು ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿದ್ದೆ. ಆ ಕಾರಣದಿಂದಲೇ ಮಹಾರಾಷ್ಟ್ರ ಪೊಲೀಸರು ನನ್ನ ವಿರುದ್ಧ ಕೇಸನ್ನ ದಾಖಲಿಸಿದ್ರು. ಅದುವೇ ನನ್ನನ್ನ ಅರೆಸ್ಟ್ ಮಾಡೋಕೆ ಮತ್ತು ದೀರ್ಘಾವಧಿ ಹದಿನೆಂಟು ವರ್ಷಗಳ ಕಾಲ ಜೈಲಿಗೆ ತಳ್ಳಿತು ಎಂದು ಅವರು ನೋವನ್ನ ತೋಡಿಕೊಂಡಿದ್ದಾರೆ.
ಹದಿನೆಂಟು ವರ್ಷಗಳ ತನ್ನ ಜೈಲು ಶಿಕ್ಷೆಯ ಅವಧಿಯಲ್ಲಿ ನನ್ನ ತಾಯಿ ಮತ್ತು ಇಬ್ಬರು ಸಹೋದರಿಯರು ಮೃತಪಟ್ಟರು. ನನ್ನನ್ನು ಬಂಧಿಸುವಾಗ ಪತ್ನಿ ಗರ್ಭಿಣಿಯಾಗಿದ್ದರು. ಕುಟುಂಬಕ್ಕೆ ಅತ್ಯಂತ ಅಗತ್ಯವಿದ್ದ ಸಂದರ್ಭದಲ್ಲಿ ನಾನು ಜೈಲು ಪಾಲಾದೆ. ನಾನು ಜೈಲು ಸೇರಿದ ಮೂರು ತಿಂಗಳ ಬಳಿಕ ಪತ್ನಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದರು. ನಾನು ಆರ್ಥಿಕವಾಗಿ ಸಂಪೂರ್ಣ ಸೋತು ಹೋದೆ. ನನಗೆ ಇಬ್ಬರು ಸಹೋದರರಿದ್ದಾರೆ. ಅವರು ನನ್ನ ಕುಟುಂಬವನ್ನು ಸಾಕುವುದಕ್ಕಾಗಿ ಶಕ್ತಿ ಮೀರಿ ಪ್ರಯತ್ನಿಸಿದರು. ಒಬ್ಬ ದುಡಿಯಲು ಹೋಗುವಾಗ ಇನ್ನೊಬ್ಬ ನನ್ನ ಕಾನೂನು ಪ್ರಕ್ರಿಯೆಯನ್ನು ನೋಡುತ್ತಿದ್ದ ಎಂದು ಅವರು ಹೇಳಿದ್ದಾರೆ. ನಾನು ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿದ್ದುದೇ ಬಂಧನಕ್ಕೆ ಕಾರಣ. ನನ್ನ ಮನೆಯಿಂದ ಕೆಲವು ವೈರ್ಗಳನ್ನು ಪೊಲೀಸರು ಕೊಂಡು ಹೋದರು. ಬಾಂಬ್ ತಯಾರಿಸಿದ ತಜ್ಞನೆಂದು ನನ್ನನ್ನು ಬಿಂಬಿಸಿದರು. ಉಳಿದಂತೆ ನನ್ನ ಬಗ್ಗೆ ಯಾವ ಆಧಾರವೂ ಇರಲಿಲ್ಲ. ನಾನು ಇಂಜಿನಿಯರ್ ಆಗಿದ್ದುದೇ ನನ್ನನ್ನು ಈ ಪ್ರಕರಣದಲ್ಲಿ ಸಿಲುಕಿಸಲು ಕಾರಣ ಎಂದವರು ಹೇಳಿದ್ದಾರೆ. ಜೈಲಿನಲ್ಲಿ ಇವರು ಸುಮ್ಮನೆ ಕೂರಲಿಲ್ಲ. ಕಾನೂನು ಶಿಕ್ಷಣ ಪಡೆಯಲು ಪ್ರಾರಂಭಿಸಿದರು. ಇದೀಗ ಎಲ್ಎಲ್ಬಿ ಕೊನೆಯ ವರ್ಷದಲ್ಲಿದ್ದಾರೆ.
ಕೇರಳ ರಾಜ್ಯದಲ್ಲಿರುವ ಮುಸ್ಲಿಮರ ಜನಸಂಖ್ಯೆಗೆ ಹೋಲಿಸಿದರೆ ಸರ್ಕಾರಿ ಕೆಲಸಗಳಲ್ಲಿ ಇವರ ಪ್ರಾತಿನಿಧ್ಯ ಬಹಳ ಕಡಿಮೆ ಎಂದು ಸರ್ವೆಯೊಂದು ಹೇಳಿದೆ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ನಡುವೆ ಕೇರಳದಲ್ಲಿ ಆಗಿರುವ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಬದಲಾವಣೆಗಳನ್ನ ಕೇಂದ್ರವಾಗಿಟ್ಟುಕೊಂಡು ಕೇರಳ ಶಾಸ್ತ್ರ ಸಾಹಿತ್ಯ ಪರಿಷತ್ ನಡೆಸಿದ ಸರ್ವೆಯಲ್ಲಿ ಈ ಅಂಶ ಬಯಲಾಗಿದೆ.
ಕೇರಳದ ಒಟ್ಟು ಜನಸಂಖ್ಯೆಯಲ್ಲಿ ಮುಸ್ಲಿಮರು ಇಪ್ಪತ್ತೇಳು ಪಾಯಿಂಟ್ ಮೂರು ಪರ್ಸೆಂಟ್ ಇದ್ದಾರೆ. ಆದರೆ ರಾಜ್ಯದ ಸರ್ಕಾರಿ ಕೆಲಸಗಳಲ್ಲಿ ಅವರ ಸಂಖ್ಯೆ ಕೇವಲ ಹದಿಮೂರು ಪಾಯಿಂಟ್ ಎಂಟು ಪರ್ಸೆಂಟ್ ಮಾತ್ರ. ಒಂದು ಕಡೆ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾಗುತ್ತಿದೆ ಎಂಬ ಪ್ರಚಾರ ರಾಷ್ಟ್ರಮಟ್ಟದಲ್ಲಿದೆ. ಆದರೆ ಸರ್ಕಾರಿ ಕೆಲಸಗಳಲ್ಲಿ ಮುಸ್ಲಿಮರ ಪಾಲುದಾರಿಕೆ ಕ್ಷೀಣಿಸುತ್ತಿರುವುದನ್ನು ಯಾರೂ ಹೇಳುತ್ತಿಲ್ಲ. ಇದು ಮುಸ್ಲಿಮರ ಆರ್ಥಿಕ ಹಿನ್ನಡೆಗೂ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ಮುಸ್ಲಿಂ ಸಮುದಾಯ ಹೆಚ್ಚೆಚ್ಚು ಸರ್ಕಾರಿ ಕೆಲಸಗಳಲ್ಲಿ ಭಾಗಿಯಾಗುವಂತೆ ಪ್ರೇರೇಪಿಸುವ ಅಗತ್ಯ ಇದೆ ಎಂಬ ಅಭಿಪ್ರಾಯ ಕೇಳಿಬಂದಿದೆ.
ಸಾಮಾನ್ಯವಾಗಿ ಮಹಿಳೆಯರಿಗೆ ಮೆನೋಪಾಸ್ ಆಗುವುದು ನಲವತ್ತೈದು ವರ್ಷಗಳ ನಂತರ. ಹೆಚ್ಚಿನ ಮಹಿಳೆಯರಲ್ಲಿ ಇದು ಐವತ್ತು ವರ್ಷದ ಬಳಿಕ ಕಾಣಿಸಿಕೊಳ್ಳುತ್ತೆ. ಆದರೆ ಈಗ ಮೂವತ್ತು ವರ್ಷಕ್ಕಿಂತ ಮೊದಲೇ ಇಂತಹದೊಂದು ಬದಲಾವಣೆ ಮಹಿಳೆಯರಲ್ಲಿ ಕಾಣಿಸಿಕೊಳ್ತಾ ಇದೆ ಅನ್ನೋದನ್ನ ಹೊಸ ಅಧ್ಯಯನ ಸೂಚನೆ ಮಾಡಿದೆ. ಅಕಾಲಿಕವಾಗಿ ಅಂಡಾಶಯದಲ್ಲಿ ತತ್ತಿಗಳು ಇಲ್ಲದಾಗುವುದು ಈ ಸಮಸ್ಯೆಗೆ ಕಾರಣ ಎಂದು ವೈದ್ಯರು ತಿಳಿಸಿದ್ದಾರೆ.
ಅನೇಕರು ಋತುಸ್ರಾವ ಪಲ್ಲಟವಾದ ಕೂಡಲೇ ಡಾಕ್ಟರ್ ಹತ್ರ ತಲುಪ್ತಾರೆ. ತಾವು ಗರ್ಭಿಣಿಯಾಗಿದ್ದೇವೋ ಎಂಬ ಅನುಮಾನದಿಂದ ಬರ್ತಾರೆ. ಆದರೆ ಅದು ಗರ್ಭಿಣಿಯ ಸೂಚನೆ ಆಗಿರುವುದಿಲ್ಲ, ಅಕಾಲಿಕವಾಗಿ ಋತುಸ್ರಾವ ನಿಲ್ಲುವುದರ ಸೂಚನೆಯಾಗಿರುತ್ತದೆ. ಇವರಿಗೆ ಅಂತಹ ಆರೋಗ್ಯ ಸಮಸ್ಯೆಗಳೇನು ಇರುವುದಿಲ್ಲ. ಮದುವೆಯಾಗಿ ಮಕ್ಕಳು ತಕ್ಷಣ ಬೇಡ ಎಂದು ನಿರ್ಧರಿಸಿದವರು ಇವರಲ್ಲಿ ಇರ್ತಾರೆ. ಹೀಗೆ ಋತುಸ್ರಾವ ಸರಿಯಾಗಿ ಆಗದೇ ಇರುವಾಗ ಮತ್ತು ಗರ್ಭಿಣಿಯಾಗಿದ್ದೇವೋ ಎಂದು ಅನುಮಾನಿಸಿ ಪರೀಕ್ಷೆ ನಡೆಸಿದಾಗಲೇ ಸಮಸ್ಯೆ ಗೊತ್ತಾಗುತ್ತದೆ ಎಂದು ವರದಿ ತಿಳಿಸಿದೆ. ಆರೋಗ್ಯಪೂರ್ಣ ಜೀವನ ಶೈಲಿ ಮತ್ತು ಸಮಸ್ಯೆ ಎದುರಾದಾಗಲೇ ಪರೀಕ್ಷೆ ನಡೆಸಿ ಸೂಕ್ತ ವೈದ್ಯರನ್ನ ಭೇಟಿಯಾಗಿ ಪರಿಹಾರ ಕಂಡುಕೊಳ್ಳುವ ಬಗ್ಗೆ ವರದಿಯಲ್ಲಿ ತಿಳಿಸಲಾಗಿದೆ.
ಬಿಹಾರದಲ್ಲಿ ಮಾಡಲಾದ ಮತದಾರರ ಪಟ್ಟಿ ಪರಿಷ್ಕರಣೆಯಂತೆ bjp ಆಡಳಿತ ಇರುವ ತ್ರಿಪುರದಲ್ಲಿ ನಡೆಸಲು ತೀರ್ಮಾನ ಮಾಡಲಾಗಿದ್ದು, ಇದರ ವಿರುದ್ಧ ಮಾಜಿ ಮುಖ್ಯಮಂತ್ರಿ ಮಾಣಿಕ್ ಸರ್ಕಾರ್ ಹರಿಹಾಯ್ದಿದ್ದಾರೆ. ಇದು bjp ಮತ್ತು RSS ನ ಮುಸ್ಲಿಂ ವಿರೋಧಿ, ಮಹಿಳಾ ವಿರೋಧಿ ಮತ್ತು ದಲಿತ ವಿರೋಧಿ ಅಜೆಂಡಾದ ಭಾಗವಾಗಿದೆ ಎಂದು ಅವರು ಕಿಡಿಕಾರಿದ್ದಾರೆ.
ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ congress ಸ್ಮಾರ್ಟ್ ಮೀಟರ್ ಅನ್ನು ಅಳವಡಿಸಲು ಪ್ರಯತ್ನಿಸುತ್ತಿದೆ ಎಂದು ಆರೋಪಿಸುತ್ತಿರುವ bjp ಅದನ್ನೇ ತ್ರಿಪುರದಲ್ಲಿ ಜಾರಿ ಮಾಡಲು ಪ್ರಯತ್ನಿಸುತ್ತಿದೆ. ಇದು ದ್ವಂದ್ವ ಅಲ್ಲವೇ ಎಂದವರು ಪ್ರಶ್ನಿಸಿದ್ದಾರೆ. ಈಗಿನ ಮತದಾರ ಪಟ್ಟಿಯಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ಹೀಗಿರುವಾಗ ಪರಿಷ್ಕರಣೆಯ ಉದ್ದೇಶ ಏನು? bjp ಗೆ ಲಾಭಕರವಾಗುವ ಉದ್ದೇಶದಿಂದಲೇ ಹೀಗೆ ಮಾಡಲಾಗ್ತಿದೆ ಎಂದವರು ಹೇಳಿದ್ದಾರೆ.
Mangalore ನಗರದ ಹೊರವಲಯದ ಕುಡುಪು ಎಂಬಲ್ಲಿ ಗುಂಪು ದಾಳಿಯಿಂದ ಬಲಿಯಾದ ಕೇರಳದ ಮೊಹಮ್ಮದ್ ಅಶ್ರಫ್ ಇವರ ಮರಣೋತ್ತರ ಪರೀಕ್ಷೆ ಮತ್ತು ವಿಧಿವಿಜ್ಞಾನ ವರದಿಗಳು ಬಹಿರಂಗಗೊಂಡಿದ್ದು, ಶಾಕಿಂಗ್ ಆದಂತಹ ಸತ್ಯವನ್ನ ಬಹಿರಂಗ ಮಾಡಿದೆ. ಇವರನ್ನ ಭೀಕರವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿರುವುದು ವರದಿಗಳಲ್ಲಿ ತಿಳಿದು ಬಂದಿದೆ.
ಅಶ್ರಫ್ ಅವರ ದೇಹ ಮತ್ತು ತಲೆಗೆ ತೀವ್ರ ಗಾಯಗಳಾಗಿವೆ. ಮೆದುಳಿನಲ್ಲಿ ರಕ್ತಸ್ರಾವವಾಗಿದೆ. ಮೂತ್ರಪಿಂಡಕ್ಕೆ ಗಂಭೀರ ಗಾಯವಾಗಿದೆ ಎಂದು ವರದಿ ದೃಢಪಡಿಸಿದೆ. ಅಶ್ರಫ್ ಅವರ ದೇಹದಲ್ಲಿ ಯಾವುದೇ ವಿಷಕಾರಿ ವಸ್ತುಗಳಾಗಲಿ, ಔಷಧಿಗಳಾಗಲಿ, ಆಲ್ಕೋಹಾಲ್ನ ಪರಿಣಾಮವಾಗಲಿ ಅಥವಾ ಮಾದಕ ದ್ರವ್ಯದ ಕುರುಹುಗಳಾಗಲಿ ಕಂಡುಬಂದಿಲ್ಲ ಎಂದು ಕೂಡ ವರದಿಯಲ್ಲಿ ಹೇಳಲಾಗಿದೆ. ದೇಹದ ಮೇಲೆ ಬಿದ್ದಿರುವ ಬಲವಾದ ಏಟುಗಳು ಮತ್ತು ತಲೆಗೆ ಆಗಿರುವ ಗಾಯದಿಂದ ಆಂತರಿಕ ರಕ್ತಸ್ರಾವವಾಗಿದೆ. ಮೂತ್ರಪಿಂಡದ ಮೇಲೂ ಕೂಡ ಬಲವಾದ ಗಾಯವಾಗಿದೆ. ಇದುವೇ ಸಾವಿಗೆ ಕಾರಣ ಎಂದು ವೈದ್ಯಕೀಯ ವರದಿಯಿಂದ ತಿಳಿದುಬಂದಿದೆ.
ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳವರೆಗಿನ ಅವಧಿಯಲ್ಲಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹಲವು ರಾಷ್ಟ್ರಗಳಿಗೆ ಭೇಟಿ ನೀಡಿದ್ದು, ಕೇಂದ್ರ ಸರ್ಕಾರದ ಬೊಕ್ಕಸಕ್ಕೆ ಮುನ್ನೂರು ಕೋಟಿ ರೂಪಾಯಿ ವೆಚ್ಚ ಆಗಿದೆ ಎಂದು ವರದಿಯಾಗಿದೆ.
ಟಿಎಂಸಿ ಸಂಸದ ಡಿರಿಕ್ ಒಬ್ರಿಯಾನ್ ಅವರ ಪ್ರಶ್ನೆಗೆ ವಿದೇಶಾಂಗ ವ್ಯವಹಾರಗಳ ಖಾತೆಯ ರಾಜ್ಯ ಸಚಿವ ಕೀರ್ತಿವರ್ಧನ್ ಸಿಂಗ್ ಅವರು ರಾಜ್ಯಸಭೆಯಲ್ಲಿ ಈ ಮಾಹಿತಿ ನೀಡಿದ್ದಾರೆ. ಫೆಬ್ರವರಿ ಹತ್ತರಿಂದ ಹದಿಮೂರರವರೆಗೆ ನರೇಂದ್ರ modi ಫ್ರಾನ್ಸ್ ಮತ್ತು ಅಮೆರಿಕಕ್ಕೆ ಭೇಟಿ ನೀಡಿದ್ದರು. ಫ್ರಾನ್ಸ್ ಭೇಟಿಗೆ ಇಪ್ಪತ್ತೈದು ಕೋಟಿ ಐವತ್ತಾರು ಲಕ್ಷಕ್ಕಿಂತ ಅಧಿಕ ಖರ್ಚಾಗಿದ್ದರೆ, ಅಮೆರಿಕದ ಭೇಟಿಗೆ ಹದಿನಾರು ಕೋಟಿ ಐವತ್ನಾಲ್ಕು ಲಕ್ಷಕ್ಕಿಂತ ಅಧಿಕ ವೆಚ್ಚವಾಗಿದೆ ಎಂದು ಮಾಹಿತಿಯಲ್ಲಿ ತಿಳಿಸಲಾಗಿದೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.